ವೀಕ್ಷಕರೇ, ಇದು Editor's Pick. ಮುಂಬೈಯನ್ನು ಲಷ್ಕರೆ ಜಿಹಾದಿ ಸಂಘಟನೆಯ ಭಯೋತ್ಪಾದಕರು ಸುತ್ತುವರೆದಿದ್ದಾರೆ. ಮೂವತ್ನಾಲ್ಕು ಮಾನವ ಬಾಂಬರ್ಗಳು ನಲವತ್ತು ಕಿಲೋ RDX ಹೊತ್ತು ತಿರುಗ್ತಾ ಇದ್ದಾರೆ. ಮೂವತ್ನಾಲ್ಕು ವಾಹನಗಳಲ್ಲಿ ಸ್ಫೋಟಗೊಳ್ಳಲು ಸಜ್ಜಾಗಿ ನಿಂತಿದ್ದಾರೆ. ಇವರೆಲ್ಲರೂ ಆತ್ಮಹತ್ಯಾ ಬಾಂಬರ್ಗಳು. ಒಂದು ಕೋಟಿ ಜನರನ್ನ ಕೊಲ್ಲುವುದು ಇವರ ಉದ್ದೇಶ. ಪಾಕಿಸ್ತಾನದ ಹದಿನಾಲ್ಕು ಭಯೋತ್ಪಾದಕರು ಮುಂಬೈಯನ್ನ ನುಸುಳಿದ್ದಾರೆ. ಇಡೀ ಬಾಂಬೆ ನಗರವನ್ನೇ ನಡುಗಿಸಲಾಗುತ್ತೆ ಎಂಬ ಕರೆಯನ್ನು ಫಿರೋಜ್ ಎಂಬಾತ ಮಾಡಿದ. ಮುಂಬೈ ಪೊಲೀಸರ ಸಹಾಯವಾಣಿಗೆ ಈ ಫಿರೋಜ್ ಇಂತ ಕರೆ ಮಾಡಿದ.
और इस वक्त एक बड़ी खबर आ रही है, गणेशोत्सव के बीच मुंबई को दहलाने की धमकी आई है। मुंबई में चौदह आतंकियों के घुसने का दावा किया गया है। इस वक्त की जो बड़ी खबर है मुंबई के गणेशोत्सव से जुड़ी हुई है। यहाँ मुंबई को दहलाने की धमकी दी गई है।
चौदह पाकिस्तानी आतंकी भारत में घुस गए हैं और चौंतीस वाहनों में बम लगा दिए गए। आतंकियों ने एक करोड़ लोगों को मारने का प्लान बनाया है। मुंबई को बमों से उड़ाने का यह खुलासा कैसे हुआ है, आइए आपको बताता हूं।
ಈ ಸುದ್ದಿಗೆ ಇಡೀ ಮುಂಬೈಯೇ ಬೆಚ್ಚಿ ಬಿತ್ತು. ಮಾಧ್ಯಮಗಳು ಸಾಕಷ್ಟು ಕವರೇಜ್ ಕೊಟ್ಟವು. ಅದಕ್ಕೆ ಕಾರಣ ಏನಂದ್ರೆ ಮುಂಬೈ ಗಣೇಶ ಚತುರ್ಥಿಯ ಸಂಭ್ರಮದಲ್ಲಿತ್ತು. ಮುಂಬೈಗೆ ಮುಂಬೈಯನ್ನೇ ಕಟ್ಟೆಚ್ಚರದಲ್ಲಿ ಇರಿಸಲಾಯಿತು. ಹಬ್ಬದ ಸಂಭ್ರಮದಲ್ಲಿದ್ದ ಜನರು ಭಯೋತ್ಪಾದಕರ ಬಗ್ಗೆ ಮಾತಾಡತೊಡಗಿದ್ರು, ಬಾಂಬುಗಳ ಬಗ್ಗೆ ಮಾತಾಡತೊಡಗಿದ್ರು, ಪಾಕಿಸ್ತಾನಿ ಟೆರರಿಸ್ಟ್ಗಳ ಬಗ್ಗೆ ಮಾತಾಡತೊಡಗಿದ್ರು ಮತ್ತು ಕರೆ ಮಾಡಿದ ಫಿರೋಜ್ನ ಬಗ್ಗೆಯೂ ಚರ್ಚಿಸತೊಡಗಿದ್ರು. ಪೊಲೀಸರು ಚುರುಕಾದ್ರು, ಈ ಫಿರೋಜ್ನನ್ನು ಹುಡುಕ್ತಾ ಹೋದ್ರು. ಕೊನೆಗೆ ಅವರು ತಲುಪಿದ್ದು ಎಲ್ಲಿಗೆ ಗೊತ್ತೇ? ಐವತ್ತೊಂದು ವರ್ಷದ ಅಶ್ವಿನಿ ಕುಮಾರ್ನ ಬಳಿಗೆ. ಈತ ಬಿಹಾರದವ, ಆದರೆ ಉತ್ತರ ಪ್ರದೇಶದ ನೋಯ್ಡಾದಲ್ಲಿ ಕಳೆದ ಐದು ವರ್ಷಗಳಿಂದ ಬದುಕ್ತಾ ಇದ್ದಾನೆ. ವೃತ್ತಿಯಲ್ಲಿ ಜ್ಯೋತಿಷಿ.
मुंबई में ब्लास्ट करने की धमकी देने वाला गिरफ्तार हो चुका है। नोएडा के सेक्टर एक सौ तेरह से धमकी देने वाला आरोपी गिरफ्तार हुआ है। नोएडा पुलिस ने आरोपी को मुंबई पुलिस के हवाले कर दिया है। मुंबई को चार सौ किलो RDX से उड़ाने की धमकी शख्स ने दी थी।
ಎರಡ್ ಸಾವಿರದ ಇಪ್ಪತ್ನಾಲ್ಕು ಡಿಸೆಂಬರ್ ಮೂವತ್ತೊಂದು ಕುಂಭಮೇಳ ನಡೀತಾ ಇತ್ತು. ಲಕ್ಷಾಂತರ ಮಂದಿ ಸೇರಿದ್ರು. ಆಗ ನಾಸಿರ್ ಪಥಾನ್ ಎಂಬವ ಕುಂಭಮೇಳಕ್ಕೆ ಬಾಂಬ್ ಬೆದರಿಕೆ ಹಾಕಿದ. ಬಾಂಬ್ ಹಾಕಿ ಕುಂಭಮೇಳವನ್ನ ಸ್ಫೋಟಿಸುವುದಾಗಿ ಸೋಷಿಯಲ್ ಮೀಡಿಯಾದಲ್ಲಿ ಬರಕೊಂಡ. ಪೊಲೀಸರು ಈ ನಾಸಿರ್ ಪಥಾನ್ ಅನ್ನು ಹುಡುಕ್ತಾ ಹೋದ್ರು. ಕೊನೆಗೆ ಅವರು ತಲುಪಿದ್ದು ಎಲ್ಲಿಗೆ ಗೊತ್ತೇ? ಆಯುಷ್ ಕುಮಾರ್ ಜೈಸ್ವಾಲ್ ಎಂಬ ಯುವಕನ ಬಳಿಗೆ. ಈತ ಬಾಂಬ್ ಬೆದರಿಕೆ ಹಾಕಿ ನೇರ ನೇಪಾಳಕ್ಕೆ ಹೋಗಿದ್ದ. ಆ ಬಳಿಕ ಮರಳಿ ಬಂದ. ಈತ ಬಿಹಾರದವ. ಈತನನ್ನು ಜನವರಿ ಐದರಂದು ಪೊಲೀಸರು ಬಂಧಿಸಿದ್ರು. ಆದರೆ ಡಿಸೆಂಬರ್ ಮೂವತ್ತೊಂದು ಮತ್ತು ಜನವರಿ ಐದರ ನಡುವೆ ನಾಸಿರ್ ಪಥಾನ್ ಸಾಕಷ್ಟು ಸುದ್ದಿಯಾಗಿದ್ದ. ಮುಸ್ಲಿಮರು ಕುಂಭಮೇಳದ ಮೇಲೆ ಕಣ್ಣಿಟ್ಟಿದ್ದಾರೆ, ಅವರು ಕುಂಭಮೇಳವನ್ನು ದ್ವೇಷಿಸ್ತಾ ಇದ್ದಾರೆ, ಭಕ್ತರನ್ನು ಕೊಲ್ಲುವ ಸಂಚು ಹೂಡಿದ್ದಾರೆ ಎಂಬೆಲ್ಲ ಊಹಾಪೋಹಗಳು ಹರಡುವುದಕ್ಕೆ ಈ ಜೈಸ್ವಾಲ್ ಕಾರಣನಾದ.
महाकुंभ को जानबूझकर के टारगेट किया जा रहा है। यह सवाल इसलिए पूछा जा रहा है क्योंकि महाकुंभ और इसमें आने वाले हिंदुओं को धमकी दी गई। धमकी देने वाले का नाम है नासिर पठान।
कुंभ जिसमें पैंतालीस करोड़ से भी ज्यादा लोगों के आने का अनुमान है, उसको धमकी देने का मतलब क्या कोई गंभीर साजिश है? इस समय योगी फोर्स कुंभ को धमकी देने वाले कट्टरपंथी का पूरा बायोडेटा निकाल रही है।
ಎರಡ್ ಸಾವಿರದ ಇಪ್ಪತ್ತ್ ಮೂರು ಡಿಸೆಂಬರ್ನಲ್ಲಿ ದೇವೇಂದ್ರ ತಿವಾರಿ ಎಂಬಾತ ಒಂದು ಮಾಹಿತಿಯನ್ನ ಬಹಿರಂಗಪಡಿಸಿದ. ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್ ಮತ್ತು ಉತ್ತರ ಪ್ರದೇಶದ ಪೊಲೀಸ್ ಮಹಾನಿರ್ದೇಶಕ ಅಮಿತಾಬ್ ಯಶ್ ಅವರನ್ನು ಕೊಲ್ಲುವುದಾಗಿ ತನಗೆ ಬೆದರಿಕೆಯ ಇಮೇಲ್ ಬಂದಿದೆ ಎಂದು ಆತ ಹೇಳಿದ. ಈಗಾಗಲೇ ಉದ್ಘಾಟನೆಗೊಳ್ಳಲಿರುವ ರಾಮ ಮಂದಿರವನ್ನು ಬಾಂಬು ಹಾಕಿ ಸ್ಫೋಟಿಸುವುದಾಗಿಯೂ ಇಮೇಲ್ನಲ್ಲಿ ಹೇಳಲಾಗಿದೆ ಎಂದು ಆತ ಹೇಳಿದ. ಜುಬೇರ್ ಖಾನ್ ಎಂಬ ಹೆಸರಲ್ಲಿ ಆತನಿಗೆ ಇಮೇಲ್ ಮಾಡಲಾಗಿತ್ತು. ಈ ದೇವೇಂದ್ರ ತಿವಾರಿ ಅಂತಿಂತವನಲ್ಲ, ಭಾರತೀಯ ಕಿಸಾನ್ ಮಂಚ್ ಮತ್ತು ಭಾರತೀಯ ಗೋಸೇವಾ ಪರಿಷತ್ತಿನ ಮುಖ್ಯಸ್ಥ. ಜುಬೇರ್ನನ್ನು ಹುಡುಕುತ್ತಾ ಪೊಲೀಸರು ಹೊರಟರು. ಆದರೆ ಅವರು ತಲುಪಿದ್ದು ತಹಾರ್ ಸಿಂಗ್ ಎಂಬವನ ಬಳಿಗೆ. ಈತ ಇದೇ ದೇವೇಂದ್ರ ತಿವಾರಿಯ ಸೋಷಿಯಲ್ ಮೀಡಿಯಾದ ಖಾತೆಗಳನ್ನ ನಿಭಾಯಿಸ್ತಾ ಇದ್ದ. ಈತನಿಗೆ ಇನ್ನೊಬ್ಬ ಸಹಾಯಕನೂ ಇದ್ದ. ಆತನ ಹೆಸರು ಓಂ ಪ್ರಕಾಶ್ ಮಿಶ್ರಾ. ಪೊಲೀಸರು ಡ್ರಿಲ್ ಮಾಡಿದಾಗ ಅವರು ಬಾಯಿ ಬಿಟ್ರು. ದೇವೇಂದ್ರ ತಿವಾರಿಯ ಸೂಚನೆಯಂತೆಯೇ ನಾವು ಇಮೇಲ್ ಕಳಿಸಿದ್ದೇವೆ ಎಂದು ಅವರು ಹೇಳಿದರು. ಸೋಷಿಯಲ್ ಮೀಡಿಯಾದಲ್ಲಿ ಈ ಮೂಲಕ ಪ್ರಚಾರ ಪಡ್ಕೊಳ್ಳುವುದು ದೇವೇಂದ್ರ ತಿವಾರಿಯ ಉದ್ದೇಶವಾಗಿತ್ತು ಅನ್ನೋದನ್ನು ಕೂಡ ಪೊಲೀಸರು ರಿವೀಲ್ ಮಾಡಿದರು. ಕೇವಲ ಮೂರೇ ಮೂರು ಘಟನೆಗಳನ್ನ ನಿಮ್ ಜೊತೆ ಹಂಚಿಕೊಂಡಿದ್ದೇನೆ. ಈ ದೇಶದಲ್ಲಿ ಅನೇಕ ಕ್ರಿಮಿನಲ್ಗಳಿಗೆ ತಮ್ಮ ಕೆಟ್ಟ ಕೃತ್ಯವನ್ನು ಅಡಗಿಸುವುದಕ್ಕೆ ಮುಸ್ಲಿಮರು ಒಂದು ಪರದೆಯಾಗಿದ್ದಾರೆ. ಮುಸ್ಲಿಮರನ್ನು ಪರದೆಯಂತೆ ಅವರು ಬಳಸ್ತಾ ಇದ್ದಾರೆ. ಮುಸ್ಲಿಮರನ್ನು ತೋರಿಸಿ ತಮ್ಮನ್ನು ಬಚಾವ್ ಮಾಡಿಕೊಳ್ತಾ ಇದ್ದಾರೆ. ಮಾಧ್ಯಮಗಳು ಅಷ್ಟೇ, ಮುಸ್ಲಿಂ ಹೆಸರು ಕಂಡ ತಕ್ಷಣ ಅದನ್ನು ಭಯಭೀತ ಸುದ್ದಿಯಾಗಿ ಹರಡುತ್ತೆ. ಹಿಂದೆ ಮುಂದೆ ನೋಡದೆ ಮುಸ್ಲಿಮರನ್ನು ಕಟಕಟೆಯಲ್ಲಿ ನಿಲ್ಲಿಸುತ್ತೆ. ಅವರನ್ನು ದೇಶದ್ರೋಹಿಗಳಂತೆ ಬಿಂಬಿಸುತ್ತೆ. ಭಯೋತ್ಪಾದಕರ ಪಟ್ಟ ಕಟ್ಟುತ್ತೆ. ದೇಶದ್ರೋಹದ ಕೃತ್ಯವನ್ನು ಎಸಗೋದಕ್ಕೆ ಕಾದು ನಿಂತಿರುವವರು ಎಂಬಂತೆ ಪ್ರಚಾರ ಮಾಡುತ್ತೆ. ಈ ಎಲ್ಲ ಕಾರಣಕ್ಕಾಗಿಯೇ ಈ ಅಶ್ವಿನಿ ಕುಮಾರ್ನನ್ನು ನಿಮ್ಮ ಮುಂದೆ ತರಬೇಕು ಅನಿಸ್ತು ಅಷ್ಟೇ.
Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸ್ಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ನೀವು ಶಕ್ತಿಯನ್ನ ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.